ಇದು ನೋಡಿಲ್ಲ ನಾವು, ಬೀಗ ಹೊಡೆದಿರೋ ನೋಡಿಲ್ಲ. ಕೋತಿಗಳು ಬಂದ್ಬಿಟ್ಟಿದಾವೆ, ಎಲ್ಲ ನೀರೆಲ್ಲ ಬಿಟ್ಬಿಟ್ಟಿದಾವೆ.
ಇನ್ನ ಬೀಗಗಳನ್ನ ಅವರು ಏನಾದ್ರು
ಅಯ್ಯೋ.
ನಮ್ಗೆ ಅಲ್ಲೋಗಿ ಗೊತ್ತಿಲ್ಲ, ಇಲ್ಲಿ ನೋಡ್ತಾ ಇದೀವಿ. ಕೋತಿಗಳು ಆಟ ಆಡ್ತಿದ್ರು ನೋಡಿ, ಇವರು ತೆಗ್ದ್ಬಿಟ್ಟು ಹೋಗೋರೆ, ಏನೋ ಸಿಂಪಲ್ ಆಗಿ ಹಾಕ್ಬಿಟ್ಟು ಹೋಗೋರೆ ಅಂತ ನೋಡ್ದೆ. ಮತ್ತೆ ಹೋಗಿ ನೋಡ್ತಾ ಇದ್ರೆ ಇನ್ನ ಜಾಸ್ತಿ ಆಗ್ತಾ ಇದೆ. ಅಡುಗೆ ಮನೆ ನೋಡಿದ್ರೆ, ಮತ್ತೆ ಈ ಕಡೆ ನೋಡಿದ್ರೆ ರಾಮ.
ಸರ್ ಅಗ್ರಹಾರ ಕಸ್ತೂರ್ಬಾ ರಸ್ತೆ. ನಾವು ನಿನ್ನೆ ರಾತ್ರಿ 9:30ಗೆ ನಮ್ಮ ಮೈದವ್ರ ಮೈ ಹುಷಾರಿರ್ಲಿಲ್ಲ, ತೋರ್ಸೋದಕ್ಕೆ ಕೋಲಾರ್ಗೆ ಅಂತ ಹೋದ್ವಿ ಸರ್. 9:30 ಮನೆ ಬಿಟ್ಟಿವಿ. ಮನೆ ಬಿಟ್ಟಿದ ಮೇಲೆ ಮಧ್ಯಾಹ್ನ 2 ಗಂಟೆಗೆ ಈ ಥರ ಬಂದು ಕೋತಿಗಳು ನುಗ್ಗಿದೆ ಅಂತ ಏನೋ ಹೇಳಿದ್ರು ಸರ್. ಇಲ್ಲ ಕ್ಯಾಮ್ರಾ ಸ್ವಲ್ಪ ಮುಂದೆ ಇಟ್ಕೊಂಡು ಹೋಗು, ಮೊಬೈಲ್ ತೋರಿಸು ಅಂತಂದು ಬೀರು ಎಲ್ಲ ಹೊಡೆದಾಕಿ ಸರ್. ಇದೇ ಥರ ಕಳ್ತನ ಆಗಿದೆ ಅಂತ ಹೇಳ್ಬಿಟ್ಟು ಬಂದು ನೋಡಿದ್ರೆ 25 ಸೀರೆಗಳು, ರೇಷ್ಮೆ ಸೀರೆಗಳೆಲ್ಲ, ಮತ್ತು 1.5 ಲಕ್ಷ ಅಮೌಂಟ್ ಇತ್ತು, ಮತ್ತು 2 ಕರಿಮಣಿ ಸರದ ಇತ್ತು, ಮತ್ತು ಬೆಳ್ಳಿ ತಟ್ಟೆ ಅಷ್ಟಲಕ್ಷ್ಮಿಗಳಿತ್ತು, ಮತ್ತು ಅದು ತಟ್ಟೆ ಇತ್ತು, ಒಂದು ತಟ್ಟೆ ಒಂದು, ಮತ್ತು ತೂಕದಂತ 300-300 ಗ್ರಾಮ್ ಆ ಥರ ಇರುತ್ತೆ ಸರ್.
ಎರಡು ಬೆಳ್ಳಿ ಎಷ್ಟು
ಏನು ನಾವೇನು ಅರ್ಧ ಕೆಜಿದು ಇತ್ತು. ಮತ್ತು ರುದ್ರಣಿ ಇತ್ತು, ಲಕ್ಷ್ಮೀದು ಒಂದಿತ್ತು, ಮತ್ತು ಬಂದು ದೀಪದ್ದು 300 ಗ್ರಾಮ್ ದೀಪಗಳಿತ್ತು, ಕಾಮಾಕ್ಷಿ ದೀಪ ಒಂದು 60 ಗ್ರಾಮದಿತ್ತು, ಮತ್ತು 3 ಕಣ್ಣದು ಎಲೆ ಬೆಳ್ಳಿದು ಅದು ಇತ್ತು ಸರ್, ಅದು ಇರಲಿಲ್ಲ ಎಲ್ಲ. ಮತ್ತು 5 ಜೊತೆ ಓಲೆ ಇತ್ತು, ಮತ್ತು ಜುಮ್ಕಿ ಇತ್ತು, ಮತ್ತು ಕರಿಮಣಿ ಸರಗಳು 2 ಇರಲಿಲ್ಲ, ಮತ್ತು 5 ಉಂಗುರಗಳಿತ್ತು, 5 ಓಲೆನೂ ಇತ್ತು. ಎಲ್ಲನೂ ಎಲ್ಲ ಒಡೆದು ಬಿಟ್ಟು ಏನು ಇಲ್ದಿರೇ ಈ ಥರ ಎಲ್ಲ ತೆಗೆದ್ಬಿಟ್ಟು ಇದು ಮಾಡಿದ್ದಾರೆ. ಕೆಜಿ ಬೆಳ್ಳಿ ಇರುತ್ತೆ ಸರ್, ಆ ಥರ ಆಗಿದೆ ಸರ್.
ಹಣ ಎಷ್ಟು?
1.5 ಲಕ್ಷ ಇತ್ತು ಸರ್. ಮತ್ತು ಚೈನ್ ಬೇರೆ ಒಂದು ಫುಲ್ಲು ಇತ್ತು ಸರ್, ಒಂದು ಲಕ್ಷ್ಮಿ ಅಂತ ಹೇಳ್ಬಿಟ್ಟು ಒಂದು ಬ್ಯಾಗ್ ಫುಲ್ ಇಟ್ಟಿದ್ದು ಸರ್ ಚೈನ್ ಒಂದೊಂದು ಕಣ್ಣು.
ಅಲ್ಲ ಒಟ್ಟು
ಅಂದಾಜು ಎಷ್ಟಿರ್ಬೋದು ಅಂತ?
ಅಂತ ಲೆಕ್ಕ.
ಅಕ್ಕ, ಯಾರ್ದಾದ್ರ ಮೇಲೆ ನಿಮಗೆ ಅನುಮಾನ ಇದೆಯಾ?
ಇಲ್ಲ ಸರ್, ನಂಗೆ ಆ ಥರ ಏನು ಅನುಮಾನ ಅಂತ ಬಂದಿರಲಿಲ್ಲ ಸರ್. ನಮಗೇನು ಈ ಥರ ಆಗುತ್ತೆ ಅಂತ ಇದೇ ಥರ ಗೊತ್ತಾಗಿತ್ತು ಸರ್. ರಾತ್ರಿ 9:30 ಬಿಟ್ಟು ಮತ್ತೆ ಬೆಳಗ್ಗೆ ಈ ಥರ ಆಯಿತು ಅಂತ ಗೊತ್ತಾಗಿಲ್ಲ ಸರ್.
ಈ ಹಿಂದೆ ಯಾವಾಗಾದರೂ ಈ ಥರ ನಡೆದಿರೋದು?
ಇಲ್ಲ ಸರ್, ಯಾವತ್ತೂ ನಡೆದಿರಲಿಲ್ಲ ಸರ್.
First time.
ಇಲ್ಲ ಮನೆಯಲ್ಲಿ ಅವರು ತೀರ್ಕೊಂಡಿದ್ದಾರೆ, ಆದರೂ ಇವ್ರು ಮಾಡೋ ಕೆಲಸ ಮಾಡ್ತಾರೆ.
ಸರಿ.
ನೀರು ಬೀಳ್ತಿದೆ ಬಾರೆ ಅಂತೇಳಿ ಮೇಲೆ ಕರ್ಕೊಂಡ್ ಬಂದಿದ್ದಾನೆ.
ದೀಪ.
ಎಂಟು ತಟ್ಟ ಲಕ್ಷ್ಮಿ ಇದೆ.
ಎಲ್ಲ ಹಾಕಿ ನಮ್ಮವ್ರಿಗೆ ಏನ್ ಕೊಟ್ಟಿದ್ದೆ ಬೇಡ ಅನ್ನೋರ ಎಲ್ಲ ಹೋಗಿ ಸಾರ. ಅಯ್ಯೋ. ಇವರು ಮಕ್ಕಳು ಏನಂದ್ರೆ ಒಳಗೆಲ್ಲ ಏನ್ ಕೆಲಸ ಕೋತಿಗಳಿಗೆ ಅಂತ ಐಡಿಯಾ.
ಸಂಡೆ ಆಚೆ.